Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಸಂಜೆಯ ರೊಟೀನ್ ಯಾವ ರೀತಿ ಇರುತ್ತೆ, ಈ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನನ್ನ ಬೆಳಗಿನ ರೊಟೀನ್ ಯಾವ ರೀತಿ ಇರುತ್ತೆ ಟೈಲರಿಂಗ್ ಕೆಲಸದ ಬಗ್ಗೆ ಅಂತ ಹೇಳ್ಕೊಟ್ಟೆ. ಇವತ್ತು ಸಂಜೆಯ ಕೆಲಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಂಜೆ 6, 6:30 ಅಷ್ಟೊತ್ತಿಗೆ ನಾನು ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೀಯಾಗಿರ್ತೀನಿ. ಅದಾದ ನಂತರ ನಾನು ದೇವ್ರ ದೀಪ ಹಚ್ಬಿಟ್ಟು ನನ್ನ ಕೆಲಸ ಏನಿದೆ ಅಡುಗೆ ಕೆಲಸ ಮುಗಿಸ್ಕೊಂಡು ನನ್ನ ನಾಳೆ ಬೆಳಗಿನ ಕೆಲಸಕ್ಕೆ ನಾನು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಬ್ಲೌಸ್ಗಳು ಕಟಿಂಗ್ ಆಗಿರ್ಬೋದು, ನಿಮಗೆ ತೋರಿಸ್ಬೇಕಂದ್ರೆ ಮಾತ್ರ ಹಗಲು ಟೈಮಲ್ಲಿ ನಾನು ಕಟಿಂಗನ್ನು ಮಾಡುವಂಥದ್ದು. ನಾನು ಯಾವುದಾದ್ರೂ ಕಟಿಂಗನ್ನು ನಿಮಗೆ ತೋರಿಸ್ಕೊಡ್ಬೇಕು ಅನ್ನುವಂಥದ್ದಿದ್ದರೆ ಮಾತ್ರ ನಾನು ಮಧ್ಯಾಹ್ನದ ಟೈಮಲ್ಲಿ ಬಿಡುವು ಮಾಡ್ಕೊಂಡು ಒಂದು ಕಟಿಂಗ್ ವೀಡಿಯೋನ ಮಾಡಿ ತೋರಿಸ್ತೀನಿ. ಇಲ್ಲ ಅಂತಂದರೆ ನಾನು ಮಾಡುವಂಥದ್ದು ಸಂಜೆ ಟೈಮಲ್ಲೇ. ಆಲ್ಮೋಸ್ಟ್ ಆಲ್ 90% ನಾನು ಸಂಜೆ ಟೈಮಲ್ಲೇ ಯಾವಾಗಲೂ ಕಟಿಂಗನ್ನು ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ಎಲ್ಲಿಗಾರು ಹೋಗ್ಬೇಕಿತ್ತು, ಮಾಡಬೇಕಿತ್ತು ಅನ್ನುವಂಥ ಟೈಮಲ್ಲಿ ಈ ಕೆಲಸ ಎಲ್ಲ ಉಳಿದೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ಬೆಳಿಗ್ಗೆನೇ ಎದ್ದೇಳೋದ್ಕಿಂತ ಒಂದು ಅರ್ಧ ಗಂಟೆ ಮುಂದಾಗಿ ಎದ್ದು ನಾನು ಈ ಕೆಲಸ ಎಲ್ಲನೂ ಎಷ್ಟು ಮಾಡಬೇಕೋ ಅಷ್ಟನ್ನು ಮಾಡ್ಕೋತೀನಿ. ಇನ್ನು ಮಿಕ್ಕದ್ದನ್ನು ನಾಳೆ ಸಂಜೆಗೆ ಇಟ್ಕೊಳ್ಳುವಂಥದ್ದು. ಇದೆಲ್ಲ ಸಂಜೆ ಟೈಮಲ್ಲೇ ಮಾಡ್ಕೊಂಡ್ರೆ ನಮಗೆ ಬೆಳಗ್ಗೆ ಟೈಮಲ್ಲಿ ಒಂದಷ್ಟು ಫ್ರೀಯಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಯಾವ ಟೈಮು ಫ್ರೀ ನಮಗೆ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ನಮ್ಮ ಈ ಕೆಲಸ ಎಲ್ಲ ನಾವು ಮಾಡಿಕೊಂಡ್ರೆ, ನಾವು ಸ್ಟಿಚಿಂಗ್ ಮಾಡುವಾಗ ಸಂಜೆವರೆಗೂ ಒಂದೇ ಸಮ ಸ್ಟಿಚಿಂಗ್ ಮಾಡ್ತಾಯಿದ್ರೆ ಆಯಾಸ ಆಗುತ್ತೆ. ನಮಗೆ ಒಂದು ಸ್ವಲ್ಪ ಫ್ರೀ ಬೇಕನ್ಸುತ್ತಲ್ವ ಆ ಟೈಮಲ್ಲಿ. ಸಾಕಾಗಿ ಸ್ಟಿಚಿಂಗ್ ಮಾಡಿ ಬಂದು ಪುನಃ ನಾವಲ್ಲಿ ಹೆಮ್ಮಿಂಗ್ ಮಾಡೋದಕ್ಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ. ಆಗ ಏನು ಮಾಡಬೇಕು, ಸ್ವಲ್ಪ ಫ್ರೀಯಾಗಿರುವಂಥ ಫ್ರೀ ಟೈಮನ್ನು ಇಟ್ಕೋಬೇಕು. ಸಂಜೆ ಟೈಮಲ್ಲಿ ಕೆಲಸ ಮುಗಿಸಿ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿ ನಂತರ ನಾನು ದೇವ್ರ ದೀಪ ಹಚ್ಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಟು ನಾನು ಈ ಕೆಲಸನ ಮಾಡ್ತಿದ್ದೀನಿ. ಈಗ ನೋಡಿ, ಕಟಿಂಗ್ ಎಲ್ಲ ಮಾಡ್ಕೋತಿದ್ದೀನಿ. ನಾನು ಒಂದು 4ರಿಂದ 5 ಬ್ಲೌಸ್ ಕಟಿಂಗ್ ಮಾಡ್ಕೋಬೇಕು ಬೆಳಿಗ್ಗೆಗೆ. ನನಗೆ ಇವತ್ತು ಮಾಡಿರುವಂಥ ಸ್ಟಿಚಿಂಗ್ ಏನಿದೆ ಅದು ಒಂದು 5 ಬ್ಲೌಸ್ದು ನಾನು ಅದಕ್ಕೆ ಎಮ್ಮಿಂಗ್ ಏನಿಲ್ಲ, ಅಲ್ಲೇ ಫಿನಿಶಿಂಗ್ ಕೊಟ್ಟಿದ್ದೀನಿ. ಕಾಜಾ ಮತ್ತು ಉಕ್ಸ್ ಹಾಕೋಬೇಕು. ಇಷ್ಟು ಕೆಲಸ ಎಲ್ಲನೂ ಈ ಇವತ್ತಿನ ಸಂಜೆಯ ರೊಟೀನಲ್ಲಿ ನಾನು ಮುಗಿಸ್ಕೋಬೇಕಾಗತ್ತೆ. ನನ್ನ ಕೆಲಸನ ಇಷ್ಟು ಕೆಲಸನ ನಾನು ಈ ಟೈಮಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ಮಾಡ್ಕೋದ್ರಿಂದ ಬೆಳಿಗ್ಗೆ ನಮಗೆ ಮನೆ ಕೆಲಸ ಮುಗಿಸಿ ನಾವು ಬಟ್ಟೆ ಹೊಲಿಯೋದಕ್ಕೆ ಕೂರೋದಕ್ಕೆ ಕಟಿಂಗೆಲ್ಲ ಆಗಿದೆ ಅಂದಾಗ ಸಲೀಸಾಗಿ ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂರ್ಬೋದು. ಇಲ್ಲಾಂದರೆ ಏನಾಗುತ್ತೆ, ನಾವು ಕಟಿಂಗ್ ಮಾಡಿ ನಾವು ಬೆಳಿಗ್ಗೆ ಎದ್ದು ನಮ್ಮ ದಿನಚರಿ ಎಲ್ಲ ಏನಿದೆ ಎಲ್ಲ ಮುಗಿಸ್ಕೊಂಡು ಅದನ್ನು ಪುನಃ ನಾವು ಕಟಿಂಗ್ಗೆ ಕೂತ್ಕೊಂಡು ತಿರ್ಗಾ ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ಅಯ್ಯೋ ಸಾಕಪ್ಪ ಅನ್ನೋಂಗಾಗಿರುತ್ತೆ. ಅಂಥ ಟೈಮಲ್ಲಿ ನಾವು ಆ ರೀತಿ ಮಾಡ್ಕೋಬಾರ್ದು. ಈ ರೀತಿ ರೊಟೀನ್ ಈ ರೀತಿ ಏನಿದೆ ಈ ರೀತಿ ಮಾಡ್ಕೊಂಡ್ರೆ ನನಗೆ ಕಂಫರ್ಟಬಲ್ ಅನಿಸುತ್ತೆ. ನಿಮಗೆ ಏನಾದರೂ ನೈಟಲ್ಲೆಲ್ಲ ರೆಸ್ಟಲ್ಲೇ ಇರಬೇಕು, ನಾವು ಮಧ್ಯೆ ಮಧ್ಯೆನೇ ಕಟಿಂಗ್ ಮಾಡ್ಕೋತೀವಿ ಅಂತಂದರೂ ಓಕೆ. ಆದರೆ ಈ ರೀತಿ ಎಲ್ಲ ನಾನೇನು ಮಾಡ್ತೀನಿ, ಎಲ್ಲನೂ ಒಂದು ಸತಿ ಕಟಿಂಗ್ ಮಾಡ್ಕೊಂಡು ಈ ಲೈನಿಂಗ್ ಮೇಲೆ ಕಟಿಂಗ್ ಮಾಡ್ತಾಯಿದ್ದೀನಲ್ವ, ಲೈನಿಂಗು ಮತ್ತು ಅದಕ್ಕಾಗುವಂಥ ಪೀಸ್ ಮೇಯ್ನ್ ಫ್ಯಾಬ್ರಿಕ್ ಇರ್ತಾವಲ್ವ, ಅದನ್ನೇನು ಇಲ್ಲಿ ಕಟ್ ಮಾಡ್ಕೊಳ್ಳಲ್ಲ ನಾನು ಸ್ಟಿಚಿಂಗ್ ಮಾಡುವಾಗಲೇ ಮಾಡ್ಕೊಳ್ತೀನಿ. ಅವೆಲ್ಲನೂ ಜೊತೆ ಸೇರಿಸ್ಕೊಂಡು ಅದಕ್ಕಾಗುವಂಥ ದಾರಗಳಾಗ್ಬೋದು, ಮತ್ತು ಇನ್ನೇನು ಅದಕ್ಕೆಲ್ಲ ಏನು ಬೇಕು ಅದೆಲ್ಲನೂ ರೆಡಿ ಮಾಡ್ಕೊಂಡು, ಡಿಸೈನ್ ಬ್ಲೌಸ್ ಆದರೆ ಡಿಸೈನ್ಗೆಲ್ಲ ಏನೆಲ್ಲ ಮೆಟೀರಿಯಲ್ಸ್ ಬೇಕಾಗತ್ತೆ ಎಲ್ಲನೂ ಒಂದು ಕಡೆ ಎತ್ತಿಟ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋತೀನಿ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಾಗ ನನಗೆ ಬೆಳಗಿನ ಕೆಲಸ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಇವತ್ತೇ ಅಂತಲ್ಲ, ನಾನು ಸ್ಟಿಚಿಂಗ್ ಮಾಡೋ ಆವಾಗಿಂದನೂ ನಾನು ಮಾಡ್ಕೊಳ್ಳೋದು ಇದೇ ರೀತಿ. ನಿಮ್ಗೆ ಅಕಸ್ಮಾತ್ ನಾನು ತೋರಿಸ್ಬೇಕು ಕಟಿಂಗ್ ಅಂದರೆ ಮಾತ್ರನೇ ಇದನ್ನು ಈ ರೀತಿ ಮಾಡ್ಕೊಳ್ಳೋದು. ನಾನು ಮೊದಲಿದ್ದಂಥ ಮನೆಯಲ್ಲಿ ಬೆಳಕು ತುಂಬಾ ಕಡಿಮೆ ನಮ್ಮ ಹಳೆ ಮನೆಯಲ್ಲಿ. ಆಗ ನಾವು ಹಗಲೇ ಮಾಡಿ ತೋರಿಸ್ಬೇಕಿತ್ತು. ಈಗ ಏನಿಲ್ಲ, ಈಗ ನಾನು ಮಾಡ್ತಾ ಇರುವಂಥದ್ದು 8 ಗಂಟೆ, ರಾತ್ರಿ 8 ಗಂಟೆ. ಆದರೂ ಬೆಳಕು ತುಂಬಾ ಚೆನ್ನಾಗಿದೆ, ಲೈಟ್ ಬೆಳಕೆ ಸೂಪರಾಗಿ ಕಾಣಿಸ್ತಿದೆ. ನನಗೇನು ಕತ್ತಲೆ ಅಂತ ಅನಿಸಲ್ಲ. ಈಗ ನೈಟ್ ಬೇಕಾದ್ರೂ ನಾನು ಕಟಿಂಗ್ ಮಾಡಿ ತೋರಿಸ್ಬೋದು. ಹಗಲು ನೈಟು ಅಂತೇನಿಲ್ಲ, ಬೆಳಕು ಚೆನ್ನಾಗಿರೋದ್ರಿಂದ ನಾನು ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲೇ ಕಟ್ ಮಾಡ್ಕೋತೀನಿ. ನಾನು ವೀಡಿಯೋ ತೋರಿಸ್ಬೇಕಾದ್ರೂ ಈಗ ಏನು ಮಾಡ್ತೀನಿ, ಸಂಜೆ ಟೈಮಲ್ಲೇ ಕಟಿಂಗನ್ನು ಮಾಡಿ ತೋರಿಸ್ತೀನಿ. ಬೆಳಿಗ್ಗೆ ಎಲ್ಲ ಸ್ಟಿಚಿಂಗೇ ಇರುತ್ತಲ್ವ. ಈಗ ನಾನು ನಿಮಗೆ ವೀಡಿಯೋ ಮಾಡಬೇಕು ಅಂದರೆ ಒಂದಷ್ಟು ಟೈಮು ನಾನು ಸ್ಪೆಂಡ್ ಮಾಡಬೇಕಾಗತ್ತೆ ಅಂತ ಆಗ ಅದಕ್ಕೋಸ್ಕರ ನಾನು ಈಗ ಬೆಳಕೆಲ್ಲ ಚೆನ್ನಾಗಿರೋದ್ರಿಂದ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ನೀಟಾಗಿ ಅಳತೆಯನ್ನು ತೆಗಿತಾ ಇದ್ದೀನಿ ನೋಡಿ. ಅಳತೆ ಎಲ್ಲ ತೆಗೆದು ಎಲ್ಲ ಒಬ್ರದ್ದೇ ಬ್ಲೌಸ್ ಆಗಿರೋದ್ರಿಂದ ಬೇಗನೆ ಆಗೋಗ್ಬಿಡತ್ತೆ. ನಾನು ಒಬ್ರದ್ದು ಒಂದು ಸತಿ ತೆಗೆದ್ಮೇಲೆ ಒಬ್ರದ್ದೆಲ್ಲ ಕ್ಲಿಯರ್ ಆಗಬೇಕು, ಅಲ್ಲಿವರೆಗೂ ಬೇರೆಯವ್ರದ್ದು ಬ್ಲೌಸ್ಗಳನ್ನ ತೆಗಿಯಲ್ಲ. ಒಟ್ಟಿಗೆ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಬೆಳಿಗ್ಗೆ ಎಲ್ಲ ಸ್ಟಿಚ್ ಆಗಿರುತ್ತೆ. ಅಕಸ್ಮಾತ್ ಯಾರಾದ್ರು ನೆಂಟರು ಬಂದರು, ಯಾರಾದರೂ ಗೆಸ್ಟೇ ಆಗ್ಬೋದು, ನಮ್ಗೆ ಇನ್ನೇನಾದ್ರು ಕೆಲಸ ಬಿತ್ತು ಅಂದಾಗ ಒಂದೋ ಎರಡೋ ಅಕಸ್ಮಾತ್ ಸ್ಟಿಚ್ ಆಗದೆ ಮಿಕ್ಕಂದರೆ ಅದ್ರ ಜೊತೆಗೆ ಇನ್ನೆಷ್ಟು ನಾನು ಸ್ಟಿಚ್ ಮಾಡ್ಬೋದು ಅಷ್ಟನ್ನು ನಾಳೆ ಸಂಜೆಗೆ ಕಟ್ ಮಾಡಿಟ್ಕೊಂಡು ನಾಳೆದು ಬೆಳಗ್ಗೆ ನಾನು ಅದನ್ನು ಸ್ಟಿಚ್ ಮಾಡುವಂಥದ್ದು. ಇದು ನನ್ನ ರುಟೀನು. ಇದೇ ರೀತಿ ಯಾವಾಗಲೂ ಮಾಡುವಂಥದ್ದು. ಒಂದೊಂದೇ ಕಟ್ ಮಾಡೋದು ಅಪರೂಪ. ನಾನು ಒಟ್ಟಿಗೆ ಒಂದಷ್ಟು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾನು ಬೆಳಿಗ್ಗೆ ಎಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಅಷ್ಟು. ಅಕಸ್ಮಾತ್ ಆಗಿಲ್ಲ ಅಂದಾಗ ಮಾತ್ರ ಒಂದು ಅಷ್ಟೇ ರೇರ್ ಉಳ್ಕೊಳ್ಳೋದು, ಸ್ಟಿಚ್ ಮಾಡಿಬಿಟ್ಟಿರ್ತೀನಿ. ಎಮರ್ಜೆನ್ಸಿ ಅಂತ ಕೆಲಸ ಅಥವಾ ಗೆಸ್ಟ್ ಯಾರಾದ್ರು ಬಂದು ಆಗ ನಾವು ಆ ಸ್ಟಿಚಿಂಗ್ ಎಲ್ಲ ಮಾಡ್ತಾ ಕೂರೋದಕ್ಕಾಗಲ್ವಲ್ವ, ಅಂಥ ಟೈಮಲ್ಲಿ ಹಂಗಾಗತ್ತೆ. ಅಂಥ ಟೈಮಲ್ಲೂ ಒಂದೊಂದು ಸತಿ ಅರ್ಜೆಂಟ್ ಇದ್ದಾಗ ನಾನು ನೈಟೆಲ್ಲ ಸ್ಟಿಚ್ ಮಾಡಿಬಿಡ್ತೀನಿ. ನಾ ಹೇಳಿದ್ನಲ್ಲ, ಹಳೆ ಮನೆಯಲ್ಲಿ ತುಂಬಾ, ನೀವು ಹಳೆ ವೀಡಿಯೋಸೆಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ತುಂಬಾ ಬೆಳಕು ತುಂಬಾ ಕಡಿಮೆ. ಇಲ್ಲಿ ಅಂದರೆ ಹಂಗೆಲ್ಲ ನೈಟ್ ಆದರೆ ಸ್ಟಿಚ್ ಮಾಡ್ಬೋದು. ನಾನು ಸ್ಟಿಚಿಂಗಿಗೆ ಬೇರೆ ರೂಮನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇರೆ ನಾನು ಮನೆಯಲ್ಲಿ ಏನು ಸ್ಟಿಚ್ ಮಾಡಲ್ಲ, ಅದೇ ಬೇರೆ ರೂಮಲ್ಲಿದೆ. ಅಲ್ಲೋಗಿ ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೋತೀನಿ. ಟಿವಿ ನೋಡ್ತಾ ನೈಟ್ ಸೀರಿಯಲ್ ಬರುತ್ತೆ ನೋಡಿ, ಆ ಸೀರಿಯಲೆಲ್ಲ ನೋಡ್ತಾ ನೋಡ್ತಾ ನಾನು ಕಟಿಂಗನ್ನು ಮಾಡಿ ಎಮ್ಮಿಂಗು ಎಲ್ಲ ಕೆಳಗಡೆ ತಂದುಬಿಡ್ತೀನಿ ನಾನು. ಸ್ಟಿಚಿಂಗ್ ಆದಮೇಲೆ ಕೆಳಗಡೆ ತಂದುಬಿಟ್ಟು ನನಗೇನು ಕಟಿಂಗ್ ಮಾಡ್ಕೋಬೇಕಲ್ಲ ಅವೆಲ್ಲನೂ ಕೆಳಗಡೆಗೆ ತಂದಿಟ್ಕೊಂಡು ರೆಡಿ ಮಾಡ್ಕೋತಾ ಇರ್ತೀನಿ. ಇವೆಲ್ಲನೂ ರೆಡಿ ಮಾಡಿ ಆ ಕಬೋರ್ಡ್ಗೆ ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ಒಂದು ಸತಿ ಹೋದರೆ ಮೇಲೆ ನಾನು ಒಂದು ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿ ನಂತರನೇ ಇಲ್ಲಿ ಮಧ್ಯೆ ಮಧ್ಯ ಅಂದರೆ ಯಾರಾದರೂ ಗೆಸ್ಟ್ ಆಗ್ಬೋದು ಅಥವಾ ಬಟ್ಟೆ ಕೊಡೋಕ್ಕಾಗ್ಬೋದು, ಇಸ್ಕೊಳ್ಳೋಕ್ಕಾಗ್ಬೋದು, ಬರ್ತಾನೆ ಇರ್ತಾರೆ ಫ್ರೆಂಡ್ಸ್. ಆಗ ಎದ್ದೇಳ್ತಾನೆ ಇರಬೇಕಾಗತ್ತೆ. ಆಗ ಒಂದು ಸ್ವಲ್ಪ ನಮಗೆ ಫ್ರೀ ಸಿಕ್ಕಂಗೆ ಆಗತ್ತೆ. ಯಾಕೆಂದರೆ ಕುಂತಂಗೆ ಇದ್ರೂ ಹಿಂಸೆ ಆಗುತ್ತಲ್ವ, ಅದಕ್ಕೋಸ್ಕರ ಆ ಮಧ್ಯದಲ್ಲಿ ನನಗೆ ಕಟಿಂಗ್ ಅಂತಂದರೆ ಹಿಂಸೆ ಆಗುತ್ತೆ. ಕಟಿಂಗು ಜೊತೆಗೆ ಸ್ಟಿಚಿಂಗು ಅಂದರೆ ಹಿಂಸೆ ಆಗುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಸಂಜೆ ರೊಟೀನ ಸಂಜೆಯಲ್ಲೇ ನಾನು ಇದೆಲ್ಲನೂ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಜೊತೆಗೆ ವರ್ಕ್ ಇದ್ದಾಗ, ಆರಿ ವರ್ಕ್ ಮಾಡುವಂಥದ್ದಿದ್ದಾಗ ಅದೆಲ್ಲ ನಿಮಗೆ ತೋರ್ಸೋದಕ್ಕೆ ಆಗ್ತಿಲ್ಲ ನನಗೆ. ಇದ್ರ ಕೆಲಸ ಮತ್ತು ಮಧ್ಯೆ ಅದ್ರ ಕೆಲಸದಲ್ಲೂ ನಾನು ಎಲ್ಲನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಎಲ್ಲನೂ ತೋರ್ಸೋದಕ್ಕಾಗೋದಿಲ್ಲ ನಾನು. ಈಗ ನೋಡಿ, ಇದು ಇಷ್ಟನ್ನು ಕಟಿಂಗ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಕಟಿಂಗ್ ಮಾಡಿ ಎತ್ತಿಟ್ಕೊಂಡು ಬೆಳಿಗ್ಗೆ ಕೆಲಸಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ನನಗೆ. ಇಲ್ಲಿ ನೋಡ್ತಿದ್ದೀರಲ್ವ, ಇದಿಷ್ಟನ್ನು ನಾನು ನಾಳೆ ಕೆಲಸಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇವೆಲ್ಲ ಕಟಿಂಗ್ ಆಗಿರುವಂಥವು. ಜೊತೆಗೆ ಕೆಳಗಡೆ ಏನು ಕಟಿಂಗ್ ಮಾಡಿಲ್ಲ ನೋಡಿ, ಅದು ಮೇನ್ ಫ್ಯಾಬ್ರಿಕ್ಕು, ಲೈನಿಂಗನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ಜೊತೆಗೆ ಹಾಕಿ ಇಟ್ಕೊಂಡು, ಅದು ಒಬ್ಬರದೇ ಬ್ಲೌಸ್ ಆಗಿರೋದ್ರಿಂದ ಅದಕ್ಕೆ ಅಳತೆ ಬ್ಲೌಸು ಜೊತೆಗೆ ಅದಕ್ಕಾಗುವಂಥ ದಾರಗಳು ಪ್ರತಿಯೊಂದನ್ನು ನಾನು ಒಂದು ಕಡೆ ಹಾಕಿ ಎತ್ತಿ ಇಟ್ಬಿಡ್ತೀನಿ. ಒಂದು ಕವರ್ಗೆ ಹಾಕ್ಬಿಟ್ಟು ದಾರಗಳು ಅವೆಲ್ಲ ತಂದಿದ್ದೆ ನಾನು. ಎಲ್ಲನೂ ತಂದು ಲೈನಿಂಗ್ಸೇ ಆಗ್ಬೋದು, ಮೇನ್ ಫ್ಯಾಬ್ರಿಕೇ ಆಗ್ಬೋದು, ಎಲ್ಲನೂ ಹಾಕ್ಬಿಟ್ಟು ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊತೀನಿ. ಈ ರೀತಿ ಎತ್ತಿಟ್ಕೊಂಡಾಗ ನನಗೆ ಎಲ್ಲ ಕೈಗೆ ಸಿಗುತ್ತೆ. ಬೆಳಿಗ್ಗೆ ಸ್ಟಿಚಿಂಗ್ ಮಾಡೋದಕ್ಕೆ ಬೇಗನೆ ಸ್ಟಿಚಿಂಗ್ ಆಗುತ್ತೆ, ಜೊತೆಗೆ ಬೇಗ ಬೇಗನೂ ನನ್ನ ಕೆಲಸ ಮುಗಿಯುತ್ತೆ. ಮತ್ತು ಕೈಗೆ ತೆಗೆದ ತಕ್ಷಣ ಆ ಸೆಟ್ಟು ನನಗೆ ಸಿಕ್ಬಿಡುತ್ತೆ. ನನಗೆ ಏನು ಹುಡ್ಕುವಂಥ ಅವಶ್ಯಕತೆ ಬರೋದಿಲ್ಲ. ಈಗ ನೋಡಿ, ಈಗ 5 ಬ್ಲೌಸನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ನಾಳೆ ಸ್ಟಿಚಿಂಗಿಗೋಸ್ಕರ. ಲೈನಿಂಗ್ ಕಟ್ ಮಾಡಿರೋವು, ಮೇನ್ ಫ್ಯಾಬ್ರಿಕ್ಕವು ಎಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಅದಕ್ಕಾಗುವಂಥ ದಾರಗಳೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಕವರ್ಗೆ ಹಾಕಿ ಇಟ್ಬಿಟ್ಟು ಈ ನಂತರ ನಾನು ಏನು ಎಮ್ಮಿಂಗ್ ಮಾಡುವಂಥದ್ದೆಲ್ಲ ತೆಗೆದುಕೋತೀನಿ. ಇದೆಲ್ಲ ಎತ್ತಿಟ್ಟಾದ ನಂತರ ನನ್ನ ಇನ್ನೇನು ಕೆಲಸ, ಎಮ್ಮಿಂಗು. ಈ ಕಟಿಂಗ್ ಆದ ನಂತರ ಪ್ರತಿದಿನ ಏನು ಮಾಡ್ತೀವಿ, ಊಟ ಮಾಡೋದಿದ್ದರೆ ಊಟ ಮಾಡಿಕೊಂಡು ಆನಂತರ ನನ್ನ ಇನ್ನು ನೆಕ್ಸ್ಟ್ ಕೆಲಸ ಏನಿದೆ ಎಮ್ಮಿಂಗ್ ಕೆಲಸನ ಮುಂದುವರ್ಸ್ಕೊತೀನಿ. ಈಗ ಈ ವಿಡಿಯೋದಲ್ಲಿ ನಾನು ಜೊತೆಗೆ ಎಮ್ಮಿಂಗೆಲ್ಲ ಮುಗಿಸ್ಕೊಂಡೆ ಇವತ್ತು ಊಟಕ್ಕೆ ಕೂತ್ಕೊಳ್ಳೋದು ಅಂತ ಮಾಡ್ಕೊಂಡು, ಎಲ್ಲರೂ ಈಗಲೇ ಬೇಡ ಊಟ ಅಂತಂದರು. ಅದಕ್ಕೋಸ್ಕರ ನಾನು ಕೆಲಸನೇ ಮುಗಿಸ್ಕೊಳ್ಳೋಣ ಅಂಥೇಳಿ ಎಲ್ಲ ಕೆಲಸನ ಮುಗಿಸಾದ ನಂತರ ನನಗೆ 10 ಗಂಟೆ ಆಯಿತು. 10 ಗಂಟೇಲಿ ಊಟ ಮಾಡ್ಕೊಂಡು ಅಲ್ಲಿಗೆ ನನ್ನ ಅವತ್ತಿನ ಸಂಜೆ ದಿನಚರಿ ಏನಿದೆ ಅದೆಲ್ಲ ಮುಗಿಯುತ್ತೆ. ನೋಡಿ, ಇದಿಷ್ಟು ಬ್ಲೌಸು ಸ್ಟಿಚ್ ಆಗಿದೆ. ಅವತ್ತು ಸ್ಟಿಚ್ ಮಾಡಿರುವಂಥ ಬ್ಲೌಸು. ಇದೊಂದು ಮಾತ್ರ ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನೆಕ್ ಪಟ್ಟಿಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಮಿಕ್ತವೆಲ್ಲ ಲೈನಿಂಗ್ ಡಿಸೈನ್ ಬ್ಲೌಸ್ಗಳಿಗೂ ನೋಡಿ ಈ ರೀತಿ ಎಲ್ಲ ಹೆಮ್ಮಿಂಗೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು, ಅದರ ಎಕ್ಸ್ಟ್ರಾ ದಾರ ಇದ್ದರೆ ಏನು ಅದು ಏನು ಕೊನೆ ಫಿನಿಶಿಂಗ್ ಏನಿದೆ ಅದಷ್ಟನ್ನು ನೋಡಿ ಇದಿಷ್ಟು ಎಮ್ಮಿಂಗ್ ಆಗಿದೆ. ಇದೆಲ್ಲ ಒಂದು ಸೈಡ್ ಇಟ್ಕೊಂಡು ಇದಕ್ಕೆ ಐರನ್ ಬೇರೆ ಮಾಡಬೇಕಲ್ವ, ಆಗ ಏನು ಮಾಡ್ತೀನಿ, ಒಂದು 10-15 ಬ್ಲೌಸು ಒಟ್ಟಿಗೆ ಒಂದು 3 ದಿವ್ಸಕ್ಕೆ ಒಂದು ಸತಿ ನಾನು ಒಟ್ಟಿಗೆ ಐರನ್ನ ಮಾಡ್ಕೋತೀನಿ. ಅದನ್ನು ಒಂದು ದಿವಸ ವೀಡಿಯೋ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಒಂದಷ್ಟು ಬ್ಲೌಸು ಜೊತೆ ಮಾಡಿ ಇಟ್ಕೊಂಡು ಮಾಡುವಂಥದ್ದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಸಂಜೆ.